ಈ ಶರ್ಮಿಳ ಶಟಿಗೆವ್ವ ಬರೆದ ಹಣೆ ಬರಹವನ್ನೇ ಬದಲಿಸಿ ತನ್ನ ಮನಸ್ಸಿಗೆ ಬಂದಂತೆ ಬರೆದುಕೊಳ್ತಾಳೆ. ಈ ತಾಂತ್ರಿಕ ಯುಗದಲ್ಲಿ ಹೇಗೆ ಬಾಳಿ ಬದುಕಬೇಕು ಅನ್ನೋ ಬದುಕನ್ನ ಕಟ್ಟಿಕೊಂಡ ಛಲಗಾರ್ತಿರಿ ನಾನು. ಮನುಷ್ಯ ಬಡತನದಲ್ಲಿ ಹುಟ್ಟಿದ್ದು ತಪ್ಪಲ್ಲ, ಬಡತನದಲ್ಲಿ ಬಾಳೋದು ತಪ್ಪು. ಕೈ ಕಟ್ಟಿ ಕುಳಿತುಕೊಂಡ್ರೆ ಸಿರಿತನ ಬರೋದಿಲ್ಲ ರೀ. ಒಂದು ತಲೆನ ಹಿಡಿಬೇಕು, ಇಲ್ಲ ತಲೆನ ಹೊಡಿಬೇಕು. ಜಾತಿ, ಮತ, ಮೇಲು ಕೀಳು, ಸಿರಿತನ ಬಡತನ ಹೇಗಿರುತ್ತೆ ಅಂತ ಪಕ್ಕಾ ಅನುಭವಿಸಿ ಬಂದೋಳು ರೀ ನಾನು. ಹೀಗಿರುವಾಗ ನನಗೊಂದು ಹರಕೆಯ ಕುರಿ ಬೇಕಾಗಿತ್ತು. ಆ ನನ್ನ ಹರಕೆಯ ಕುರಿ ಈ ಮಹೇಂದ್ರನಾದ. ಹೇಗಿದೆ ನನ್ನ ಕಾಮಲೀಲೆಯ ಕಾರ್ಮೋಡದ ಬೆಂಕಿಯ ಸಿಡಿಲು? This is real life. ಅರೆ, ಈ ಮುದುಕಿಯಲ್ಲಿ ಕಾಣ್ತಾನೆ ಇಲ್ಲ. ಮುದುಕಿ, ಬಾರೆ ಹೊರಗೆ. ಏನೇ ಮಾಡ್ತಿದ್ಯಾ ಒಳಗೆ?
ಅಮ್ಮ, ಕೆಲಸ ಎಲ್ಲ ಮುಗಿಸಿದ್ದೀನಮ್ಮ, ಪಾತ್ರೆ ಎಲ್ಲ ತೊಳೆದಿದ್ದೀನಿ. ಸ್ವಲ್ಪ ಹೊತ್ತು ಸುಧಾರಿಸ್ಕೊಳ್ಳ ತಾಯಿ.
ಆ ಪಾತ್ರೆ ಎಲ್ಲ ತೊಳೆದು ಬಿಟ್ರೆ ಮನೆ ಕೆಲಸ ಎಲ್ಲ ಮುಗಿದು ಹೋಯ್ತೇನೆ. ಮನೆಯಾಗ ಒಂದು ಕಂಟ ಅರಿಬಿ ಬಿದ್ದಾವು, ಅವನೇನ್ ನಿನ್ನ ಗಂಡ ಬಂದು ತೊಳೆದು ಹಾಕ್ತಾನೇನು?
ನೋಡವ್ವ, ನನಗೆ ಬೇಕಾದ ಕೆಲ್ಸಕ್ಕಚ್ಚು, ಬೇಕಾದಷ್ಟು ಬೈಯಿ, ಆದ್ರ ದೇವ್ರಂಥ ನನ್ನ ಗಂಡಗ ಮಾತ್ರ ಏನು ಅನ್ಬೇಡವ, ಏನು ಅನ್ಬೇಡ. 3 ದಿನ ಅಥವಾ ಊಟ ಮಾಡಿ ತಲೆ ಬಹಳ ಸುತ್ತಾಕತತಿ. ಸ್ವಲ್ಪ ಹೊತ್ತು ಸುಧಾರಿಸ್ಕೋತೀನಿ, ಆಮೇಲೆ ಇಲ್ಲೇ ಹಿತ್ತಲ್ದಾಗ ಅರವಿ ಒಕ್ಕೊಡ್ತೀನವ.
ಆ ಹಿತ್ತಲ್ದಾಗ ಅರ್ಬಿನ ಒಗದು ಕೊಟ್ರ ಕರೆಂಟ್ ಬಿಲ್ ಏನ್ ನಿನ್ನ ಗಂಡ ಕಟ್ತಾನೇನು? ನನ್ನ ಗಂಡ ಒಬ್ಬ ದುಡಿಯಾವ, ಮೂರ್ ಹೊತ್ತು ಮನಿಯಾಗ ಕೂತು ಸರಿಯಾಗಿ ಕತ್ತರಿಸವರ ಅದಿರಿ. ಹೋಗ ಹೋಗ, ಏನ್ ಧಾಡಿ ಆಗುದಿಲ್ಲ, ಲಗುನ ಹೋಗಿ ಉಕ್ಕೊಂಡು ಬಾ.
ಖರೆ ತವ, ಪಾಪ ನನ್ನ ಕೂಸು ಒಂದ ದುಡಿಯಕತ್ತತಿ, ಅವನಿಗೆ ತ್ರಾಸ ಆಗ್ಬಾರ್ದು, ನನಗ ತ್ರಾಸಾದ್ರೂ ಚಿಂತಿಲ್ಲ. ಅರ್ವಿ ಒಕ್ಕೊಂಬರ್ತೀನವ, ಒಕ್ಕೊಂಬರ್ತೀನಿ. ಯವ್ವ ಬೇ ಯವ್ವ, ಹೊಟ್ಟಿ ಬಾಳ ಹಸಕತತಿ ಬೇ. ಒಂದೀಟ ಇಟ್ಟ ಅನ್ನನ ಕವರ್ನ ಸುತ್ಕೊಟ್ಟೆಂದ್ರು ಹಳ್ಳ ದಂಡೆ ಕುಂತು ಊಟ ಮಾಡಿ ಅರ್ವಿ ಒಕ್ಕೊಂಬರ್ತೀನಿ. ನಿನ್ನ ಕೈ ಮುಗಿತೀನವ್ವ.
ಏನೇ ಅಣ್ಣನೇ ಕಂಡಿಲ್ವೇನೆ ನೀನು? ಬಾಯ್ ತೆಗೆದ್ರೆ ಬರೀ ಅಣ್ಣ ಅಣ್ಣ ಅಂತ ಬಡ್ಕೋತೀಯಲ್ಲ. ಇವತ್ತೊಂದು ದಿನ ಅಣ್ಣ ಸಿಗ್ಲಿಲ್ಲ ಅಂದ್ರೆ ಹಳ್ಳಕ್ ಹೋಗಿ ಹಸ್ರಂಗೆ ಅರ್ಬಿ ತೊಳ್ಕೊಂಡು ಬಾ. ಹೊಲಸ್ ಗಿಲಸ್ ಹಂಗ ಬಿಟ್ಕೊಂಡು ಬಂದಿ ಹೊಳ್ಳಿ ಇವತ್ತ ಹಳ್ಳ ಕಾಣಿಸ್ತೀನಿ. ಹಾ. ಕತ್ತೆ ಲತ್ತೆ ತಿಂದಾಗ್ಲೇ ಒಳ್ಳೆ ಪಾಠ ಕಲಿಯೋದು. ಅಷ್ಟೈಶ್ವರ್ಯದಲ್ಲಿ ಮೃಷ್ಟಾನ್ನ ಭೋಜನ ಮಾಡ್ತಾ ಎಷ್ಟ ಬಂದ ಹುಡುಗರೊಂದಿಗೆ ಕಾಲ ಕಳೆಯೋ ಈ ಶರ್ಮಿಳಾಗೆ ನಂದೆ ನಾಯಿನ ನೋಡಿ ಕುನ್ನಿ ತರಬೇಕು, ತಾಯಿನ ನೋಡಿ ಹೆಣ್ಣು ತರಬೇಕು ಅಂದಿಯಲ್ಲ, ಅದರ ಪ್ರತಿಫಲವೇ ಇದು. ಅದರ ಪ್ರತಿಫಲವೇ ಇದು. ಏನೋ ಮಗ ಮನೆಗೆ ಸೊಸೆನ ತಂದಾನ ಅಂತ ಖುಷಿ ಪಟ್ಟಿದ್ರ ನಾಯಿಗೆ ಬಿಸಾಕಿದಂಗ ಒಂದ್ ರೊಟ್ಟಿನ ಬಿಸಾಕ್ತಿದ್ದೆ. ಆದ್ರೆ ನೀವೇನ್ ಮಾಡಿದ್ರಿ? ನಾನು ಈ ಮನೆಗೆ ಬರುತ್ತಲೇ ನಿಮ್ಮಿಂದ ಆದ ಅವಮಾನದ ಕಿಚ್ಚು ಇನ್ನು ನನ್ನ ಎದೆಯಾಗ ಧಗಧಗ ಅಂತ ಹತ್ತಿ ಉರಿಯಾಕತ್ತೈತಿ. ಹತ್ತಿ ಉರಿಯಾಕತ್ತೈತಿ. ನನ್ನ ಮನಸ್ಸಿಗಾದ ಗಾಯ ವಾಸಿಯಾಗೋ ತನಕ ಈ ಮುದಿ ಗೂಬೆಗಳು ನನ್ನ ಕೈಯಲ್ಲಿ ನರಳಿ ನರಳಿ ಸಾಯ್ಬೇಕು. ಹಂಗ ಮಾಡ್ತೀನಿ. ಹಾ, ಎಷ್ಟು ಬೆವ್ತೀರಿ? ನಿಮ್ಮ ಕಾರ್ನ್ಯಾಗ ಎಸಿ ಹಚ್ಕೊರಿ ಅಂತ ಎಷ್ಟು ಸಲ ಹೇಳಿನಿ. ಹಂಗ ಒಬ್ಬ ಡ್ರೈವರ್ ಇಟ್ಕೋರಿ ಅಂತ ಹೇಳಿದ್ನಿ. ನೀವೇ ಇಟ್ಕೊಳ್ತೀರೋ ಅಥವಾ ನಾನೇ ಅಪಾಯಿಂಟ್ಮೆಂಟ್ ಮಾಡ್ಬೇಕು?
ಚಿನ್ನ, ಕಾರ್ ಗಾಡಿಗೆ ಡ್ರೈವರ್ನ ನೇಮಕ ಮಾಡಿದ್ದಾಗಿದೆ. ಏನ್ ಮುಂದೆ ಆ ಕಾರ್ ಗಾಡಿನ ನಿನ್ ಎಲ್ಲಿ ಬೇಕಾದಲ್ಲಿ ತಂದು ಹೋಗ್ಬೋದು ನೋಡು. ಸರಿ, ಒಳಗಡೆ ಮುದುಕಿ ಏನ್ ಮಾಡ್ತಾ ಇದ್ದಾಳೆ?
ಅಯ್ಯೋ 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 ಅಯ್ಯೋ, ನಿಮ್ಮ ಅವ್ವನ ಸಲುವಾಗಿತ್ತು ನನಗೆ ಸಾಕ್ ಸಾಕಾಗಿ ಹೋಗಿತ್ತು ನೋಡ್ರಿ. ಏನಂತ ಹೇಳ್ರಿ, ಎಷ್ಟು ಹೇಳ್ತನು ಆದ್ರೂ ನನ್ನ ಮಾತಾ ಕೇಳಂಗಿಲ್ಲ ಅಂತಾರ. ಅತ್ತೇವ್ರ, ನಾ ಇರುತ್ತನ ನೀವೇನೂ ಕೆಲಸ ಮಾಡ್ಬೇಡ್ರಿ. ಕಾಲ್ ಮೇಲೆ ಕಾಲ್ ಹಾಕೊಂಡು ಕುರ್ಚಿ ಮೇಲೆ ಕುಂತು ಟಿವಿ ನೋಡ್ರಿ, ಟೈಮ್ ಟು ಟೈಮ್ ಸರಿಯಾಗಿ ಊಟ ಮಾಡ್ರಿ ಅಂತ ಎಷ್ಟು ಹೇಳ್ತನು ಆದ್ರೂ ನನ್ನ ಮಾತ ಕೇಳಂಗಿಲ್ಲ ಅಂತಾರ. ಈಗ ನಾ ಒಳಗಿರ್ಬೇಕಾದ್ರ ಅರ್ವಿ ತೊಳ್ಕೊಂಡ್ ಬರ್ತೀನಿ ಅಂತ ಹೇಳಿ ಹಳ್ಳಕ್ ಹೋಗ್ಯಾಳ.
ಏನು, ಬಟ್ಟೆ ಗಂಟು ಹಿಡ್ಕೊಂಡು ಹಳ್ಳದ ದಂಡಿಗೆ ಹೋತ ಮುದುಕಿ. ಹತ್ತಾರು ಆಳುಗಳು ಮನೆಯಲ್ಲಿ ದುಡಿತಿರುವಾಗ ಬಟ್ಟೆ ಗಂಟು ಹಿಡ್ಕೊಂಡು ಹಳ್ಳದ ದಂಡಿಗೆ ಹೋಗಿದ್ದಾಳೆ ಅಂದ್ರೆ ನೋಡಿದ ಜನ ಏನಂತಾರೆ? ಈ ನನ್ನ ಮರ್ಯಾದೆನ ಮೂರು ಕಾಸಿಗೆ ಮಾರ್ತಾ ಇದ್ದಾಳ ಮುದುಕಿ.
ನೋಡ್ರಿ, ಊರ್ ಮಂದಿ ಮಾತಾಡುವಾಗ ನಮ್ ಬಾಡಿ ಆಗೈತಿ. ಮಗ ಸಸಿ ಮನ್ಯಾಗ ಕುಂತ ತಾಯಿನ ಕೆಲ್ಸಕ್ಕೆ ಹಸ್ತಾರ ಅಂತ ಊರ್ ಮಂದಿ ಮಾತಾಡಕತ್ತಾರ. ಅಷ್ಟಲ್ರಿ ಅತ್ತೇವ್ರ, ಚಲೋ ಸೀರೆ ಉಟ್ಕೊರ್ರಿ ಅಂದ್ರ ನನಗ್ ಯಾಕ ಬೇಕು ಬಿಡ್ಬೇ ಯವ್ವ, ಎಂದೋ ನಾಳೆನೋ ಬಿದ್ದ ಹೋಗು ಮರ ಅಂತಾಳ. ಅಷ್ಟಲ್ರಿ, ಮಾವಾರ್ ಮನಿ ಬಿಟ್ಟು ಹೋದಾಗಿಂದ ಅತ್ತೆ ಮನಸ ಸರಿ ಇಲ್ಲ. ಒಂದೊಂದ್ಸಲ ಹುಚ್ಚುಚ್ಚರಂಗ ಮಾತಾಡ್ತಾಳ. ಹೂರಿ, ನಿಮ್ಮ ಗೆಳೆಯರು ಯಾರ ಮನಿಗ್ ಬಂದ್ರ ನನ್ನ ಮ್ಯಾಲ ಸಂಶಯ ಪಡ್ತಾಳ, ನನ್ನ ಎದೆಗೆ ಚುಚ್ಚುವಂಗ ಮಾತಾಡ್ತಾಳ. ನಿಮ್ಮವನ ಕೈಲಿ ಬೈಸ್ಕೊಂಡು ಬೈಸ್ಕೊಂಡು ನನಗೆ ಗ್ಲಾಮರ್ ಅನ್ನೋದು ಹಾಳಾಗ್ ಹೋಗೈತ್ರಿ.
ಆ ಮುದುಕಿ ನಿನಗ್ ಮಾತಾಡ್ತಾ ಇದೀಯಾ? ಅವತ್ತೇ ಆ ಮುದುಕನ ಬೆಣ್ಣ ಹತ್ತಿ ಹೋಗಿದ್ರ ಆ ಮುದುಕಿ ನಿನಗ್ ಮಾತಾಡ್ತಾ ಇದ್ಲೇನು? ಈಗ ಏನಾದ್ರೂ ಮನೆಯಲ್ಲಿ ಮುದುಕಿ ಇದ್ದಿದ್ರೆ?
ರೀ, ಮತ್ತ ನೀವೇನು ತಪ್ಪು ತಿಳ್ಕೊಳ್ಳಿಲ್ಲ ಅಂದ್ರ ಅತ್ತಿಯವ್ರನ್ನ ಅನಾಥಾಶ್ರಮಕ್ಕೋ ಇಲ್ಲ ವೃದ್ಧಾಶ್ರಮಕ್ಕೋ ಬಿಟ್ಟು ಬರೋಣ. ಯಾಕಂದ್ರ ಆಕೆ ಅಲ್ಲಿ ಕಣ್ಣು ಮಾರಿ ಮಣ್ಣು ಮಾರಿ ಇರ್ತಾಳ. ಊರ್ ಮಂದಿ ನಮಗ್ ಮಾತಾಡಿದರ ತಪ್ತೈತಿ.
ಏನಂದೆ?
ಆ?
9 ತಿಂಗಳು ಹೊತ್ತು ಎತ್ತು ಸಾಕಿದ ತಾಯಿನ ಅನಾಥಾಶ್ರಮ? ಹೋದೆ. ಆದಷ್ಟು ಬೇಗ ಆ ಕೆಲಸ ನಾನ್ ಮಾಡ್ತೇನೆ ಅಂದೆ. ಹೊಟ್ಟಿ ತಾಳ ಹಾಕ್ತಾ ಇದೆ. ಏನು ಊಟದ ವಿಶೇಷ?
ರೀ, ಇವತ್ ನಿಮಗಿಷ್ಟ ಅಂತ ಗಸಗಸಿ ಪಾಯಸ ಮಾಡೇನ್ರಿ. ನಾನೇ ನಮ್ಮ ಕೈಯಾರ ನಿಮ್ಗೆ ಊಟ ಮಾಡಿಸ್ತೀನಿ, ಬನ್ನಿ ಊಟ ಮಾಡೋಣ.
ಪಾಯಸನ?
ಹ್ಮ್.
ಹಾಗಾದ್ರೆ ಬೇಗ ಬಂದ್ಬಿಡು.
ನೂರಾರು ಜನ್ಮದ ಗೆಳತಿ.